ಸ್ನೇಹಿತರೆ, Mouna Manjari ಸ್ಟೋರೀಸ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ರೋಚಕ ಪ್ರೇಮಕಥೆಯನ್ನು ಹೇಳಲು ಬಂದಿದ್ದೇನೆ. ಈ ಕತೆ ಕೇಳಿ ಆನಂದಿಸಿ. ಕತೆ ಇಷ್ಟವಾದಲ್ಲಿ LIKE ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು SUBSCRIBE ಮಾಡಿ. ನನ್ನ ಹೆಸರು ರಾಹುಲ್. ನಾನು ಒಂದು ಸಣ್ಣ ಊರಿನಲ್ಲಿ ವಾಸಿಸುತ್ತಿದ್ದೆ. ನಾನು ಅಲ್ಲಿನ ಕಾರ್ಖಾನೆಯೊಂದರಲ್ಲಿ ಕೆಲಸ ಮಾಡುತ್ತಿದ್ದೆ. ಕೆಲಸದಲ್ಲಿ ಮ್ಯಾನೇಜರ್ ಆಗಿ ಬಡ್ತಿ ಹೊಂದಿದ್ದೆ. ನಾನು ಎತ್ತರವಾಗಿದ್ದು ಗೋಧಿ ಬಣ್ಣ ಹೊಂದಿದ್ದೇನೆ. ಸುಮಾರು 5 ವರ್ಷಗಳಿಂದ ಒಂದೇ ಮನೆಯಲ್ಲಿ ವಾಸಿಸುತ್ತಿದ್ದೇನೆ. ಇಲ್ಲಿಗೆ ಹೊಸದಾಗಿ ಬಂದಾಗ ನಡೆದ ಒಂದು ಘಟನೆಯನ್ನು ಹೇಳುತ್ತೇನೆ. ನಮ್ಮ ಮನೆಯ ಎದುರಿಗೆ ಒಂದು ಕುಟುಂಬವಿತ್ತು. ಅವರ ಮನೆಯಲ್ಲಿ ವಾಸಿಸುವ ಮಹಿಳೆಯ ಹೆಸರು ರಶ್ಮಿ. ಆಕೆ ನೋಡಲು ತುಂಬಾ ಸುಂದರವಾಗಿದ್ದಳು. ರಶ್ಮಿ ಅಗಲವಾದ ಮುಖ, ಕಪ್ಪು ಕೂದಲು, ಉದ್ದನೆಯ ಮೂಗು ಹೊಂದಿದ್ದಳು. ಆಕೆ ನೋಡಲು ಮೇನಕೆಯಂತೆ ಆಕರ್ಷಕವಾಗಿದ್ದಳು. ನಾನು ಆಕೆ ರಂಗೋಲಿ ಹಾಕುವಾಗ, ಅಂಗಳ ಗುಡಿಸುವಾಗ ನೋಡುತ್ತಿದ್ದೆ. ಅವಳ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳುವುದೇ ನನ್ನ ಕೆಲಸವಾಗಿತ್ತು. ಅವರ ಮನೆಯವರೆಲ್ಲ ನನ್ನೊಂದಿಗೆ ಚೆನ್ನಾಗಿ ಮಾತನಾಡುತ್ತಿದ್ದರು. ಹೀಗಾಗಿ ಆಗಾಗ ಅವರ ಮನೆಗೆ ಹೋಗಿ ಬರುತ್ತಿದ್ದೆ. ಸಾಯಂಕಾಲ ಕೆಲಸ ಮುಗಿಸಿ ಬರುವಾಗ ರಶ್ಮಿ ಕಟ್ಟೆಯ ಮೇಲೆ ಕುಳಿತುಕೊಳ್ಳುತ್ತಿದ್ದಳು. ಆಗ ನಾನು ಅಲ್ಲೇ ಕುಳಿತುಕೊಂಡು ಮಾತನಾಡುತ್ತಿದ್ದೆ. ಅವರು ವಿಶೇಷ ಅಡುಗೆ ಮಾಡಿದರೆ ನನಗೆ ಊಟಕ್ಕೆ ಕರೆಯುತ್ತಿದ್ದರು. ನಾನು ಕೂಡ ಹಾಲು, ಕಿರಾಣಿ ತಂದು ಕೊಡುವ ಮೂಲಕ ಸಹಾಯ ಮಾಡುತ್ತಿದ್ದೆ. ಹೀಗೆ 4-5 ತಿಂಗಳಲ್ಲಿ ನಮ್ಮ ನಡುವೆ ಸ್ನೇಹ ಬೆಳೆದಿತ್ತು. ಒಂದು ದಿನ ಆಕೆಯ ಗಂಡ ಅಂಗಡಿಗೆ ಹೋದಾಗ ಅವಳು ಮನೆಯನ್ನು ಸ್ವಚ್ಛ ಮಾಡುತ್ತಿದ್ದಳು. ನಾನು ದೀಪಾವಳಿ ಹಬ್ಬದ ಕೆಲಸ ಜೋರಾಗಿ ನಡೆಯುತ್ತಿದೆ ಎಂದು ಕೇಳಿದೆ. ಆಗ ಅವಳು, ಹೌದು, ಮಾಡಲೇಬೇಕಲ್ಲ ಎಂದಳು. ನಾನು ಬಂದಿದ್ದೀಯಾ, ಸ್ವಲ್ಪ ಸಹಾಯ ಮಾಡುವಂದಳು. ಹಳೆಯ ಸಾಮಾನುಗಳನ್ನು ಅಟ್ಟದ ಮೇಲೆ ಇಡಲು ಸಹಾಯ ಕೇಳಿದಳು. ನಾನು ಮುಖ ತೊಳೆದು ಅವರ ಮನೆಗೆ ಹೋದೆ. ಟೇಬಲ್ ಮೇಲೆ ಹತ್ತಿ ನಿಂತುಕೊಂಡೆ. ಅವಳು ಎಲ್ಲ ಹಳೆಯ ವಸ್ತುಗಳನ್ನು ಎತ್ತಿ ಕೊಡುತ್ತಿದ್ದಳು. ನಾನು ಅವುಗಳನ್ನು ಅಟ್ಟದ ಮೇಲೆ ಇಡುತ್ತಿದ್ದೆ. ಸ್ವಚ್ಛ ಮಾಡುವಾಗ ಆಕೆಯ ಸೀರೆ ಸ್ವಲ್ಪ ಜಾರಿತು. ನಾನು ಟೇಬಲ್ ಮೇಲಿಂದ ನೋಡಬಾರದು ಎಂದುಕೊಂಡರೂ ಸಾಧ್ಯವಾಗಲಿಲ್ಲ. ಆ ಸೌಂದರ್ಯವನ್ನು ನೋಡಿದ ಮೇಲೆ ನನ್ನ ಕಣ್ಣುಗಳನ್ನು ನಂಬಲು ಸಾಧ್ಯವಾಗಲಿಲ್ಲ. ನೋಡುತ್ತಾ ಇದ್ದಾಗಲೇ ನನ್ನ ದೇಹದಲ್ಲಿ ಸಂಚಲನ ಉಂಟಾಯಿತು. ಟೇಬಲ್ ಮೇಲೆ ನಿಲ್ಲಲು ಕಷ್ಟ ಎನಿಸತೊಡಗಿತು. ಅವಳು ಕೆಳಗಡೆ ನಿಂತು ವಸ್ತುಗಳನ್ನು ಕೊಡುತ್ತಿದ್ದಳು. ಆಗಾಗ ಕಣ್ಣು ತಪ್ಪಿಸಿ ನನ್ನನ್ನೇ ನೋಡುತ್ತಾ ನಗುತ್ತಿದ್ದಳು. ನನಗೆ ಅವಳ ನಗುವಿನ ಅರ್ಥವಾಯಿತು. ನಾನು, ಇನ್ನು ಸಾಕು, ಬೇಕಾ ಎಂದು ಕೇಳಿದೆ. ಅದಕ್ಕೆ ಅವಳು, ಕೈಗೆ ಸಿಗುವ ಹಾಗಿದೆ, ತೆಗೆದುಕೊಳ್ಳಲು ಆಗುತ್ತದೆ ಎಂದು ನಕ್ಕಳು. ನನಗೆ ಅವಳ ಮಾತಿನ ಅರ್ಥವಾಯಿತು. ನಾನು, ಅದು ಅಲ್ಲೇ ಇರಲಿ, ಬೇಕಾದಾಗ ಹೇಳಿ ನಾನೇ ತೆಗೆದುಕೊಡುತ್ತೇನೆ ಎಂದೆ. ಅದಕ್ಕೆ ಅವಳು, ಸರಿ, ಸಮಯ ಬಂದಾಗ ನೋಡೋಣ ಎಂದು ಹೇಳಿದಳು. ನಂತರ ಎಲ್ಲ ಸಾಮಾನುಗಳನ್ನು ಅಟ್ಟದ ಮೇಲೆ ಇಟ್ಟೆ. ಕೆಳಗೆ ಇಳಿದು ಬಂದಾಗ ಅವಳು thanks ಹೇಳಿದಳು. ನಾನು, ಏನಿಲ್ಲ ಬಿಡಿ, ಬೇಕಾಗಿದ್ದನ್ನು ತೆಗೆದುಕೊಡುತ್ತೇನೆ. ನಾನಿಲ್ಲ ಅಂದ್ರೆ ನಿಮ್ಮ ಗಂಡ ಇದ್ದಾರಲ್ಲ, ಅವರು ತೆಗೆದುಕೊಡುತ್ತಾರೆ ಎಂದು ನಗುತ್ತಾ ಹೇಳಿದೆ. ಅದಕ್ಕೆ ಅವಳು ಮುಖ ಸಪ್ಪೆ ಮಾಡಿದಳು.
ನಾನು ಏಕೆ, ಏನಾಯಿತು ಎಂದು ಕೇಳಿದೆ. ಆಕೆ, ಅವರು ಯಾವಾಗಲೂ ಕೆಲಸದಲ್ಲಿ ಬಿಸಿ ಇರುತ್ತಾರೆ, ಸುಸ್ತಾಗಿ ಬರುತ್ತಾರೆ, ಮನೆಗೆ ಬಂದ ಮೇಲೆ ನಾಳೆ ಅಂತಾರೆ ಎಂದು ಬೇಸರದಿಂದ ಹೇಳಿದಳು. ಅಷ್ಟರಲ್ಲಿ ಆಕೆಯ ಗಂಡ ಬರುವ ಸಮಯವಾಗಿತ್ತು. ನಾನು ಹೊರಗೆ ಬಂದು ಕೂತಾಗ ಆತ, ಏನು ಇವತ್ತು ಡ್ಯೂಟಿಗೆ ಹೋಗಿಲ್ವಾ ಎಂದು ಕೇಳಿದ. ನಾನು ಹೋಗಿದ್ದೆ ಎಂದು ಹೇಳಿದೆ. ಆಮೇಲೆ ಸರಿ, ಇಲ್ಲೇ ಇರು, ಮೀನು ತಂದಿದ್ದೇನೆ, ಊಟ ಮಾಡೋಣ ಎಂದರು. ನಾನು ಬೇಡ, ಹೊರಗೆ ಹೋಗುತ್ತೇನೆ ಎಂದೆ. ಅದಕ್ಕೆ ಗಂಡ, ಏನು ವಿಶೇಷ, ಇಷ್ಟು ದಿನ ಈ ಕಡೆ ಬಂದಿಲ್ಲ ಎಂದು ಕೇಳಿದ. ನಾನು ಮಧ್ಯಾಹ್ನ ಶಿಫ್ಟ್ನಲ್ಲಿ ಕೆಲಸ ಮಾಡುತ್ತಿದ್ದೇನೆ, ಹೀಗಾಗಿ ಲೇಟ್ ಆಗುತ್ತೆ, ಅದಕ್ಕೆ ಸಿಗ್ತಾ ಇಲ್ಲ, ಇವತ್ತು ಬೇಗ ಬಂದೆ, ಅದಕ್ಕೆ ಸಹಾಯ ಮಾಡಿದೆ ಎಂದೆ. ಆಗ ಆತ, thanks, ಇಲ್ಲಾಂದ್ರೆ ನಾನು ಬಯಸಿಕೊಳ್ಳಬೇಕಾಗಿತ್ತು, ಕೆಲಸದಿಂದ ದಣಿದು ಬಂದು ಬೇಜಾರಾಗಿರುತ್ತೆ ಎಂದರು. ನಾನು thanks ಬೇಡ, ನಾನು ಇಲ್ಲೇ ಇರ್ತೀನಿ, ನೀವು ಎಷ್ಟೋ ಸಲ ಊಟ ಕೊಟ್ಟು ಸಹಾಯ ಮಾಡಿದ್ದೀರಾ ಎಂದೆ. ಅದಕ್ಕೆ ಆತ, ಅದೆಲ್ಲ ಬಿಡ, ತಿನ್ನುವುದಕ್ಕೆ ಲೆಕ್ಕ ಇಡಬಾರದು ಎಂದರು. ಆಮೇಲೆ ಸರಿ ಕೂತ್ಕೋ ಬರ್ತೀನಿ ಎಂದು ಒಳಗೆ ಹೋದರು. ಆಗ ರಶ್ಮಿ ನನಗೆ ಟೀ ತಂದುಕೊಟ್ಟಳು. ಟೀ ಕುಡಿಯುತ್ತಾ ಕೂತಾಗ ಮತ್ತೊಮ್ಮೆ ಸೌಂದರ್ಯದ ದರ್ಶನವಾಯಿತು. ನಾನು ಪದೇ ಪದೇ ನೋಡುತ್ತಿದ್ದೆ. ಆಮೇಲೆ ಅವಳು ಗಂಡನಿಗೆ, ನಿಮಗೆ ಟೀ ತಂದಿದ್ದೇನೆ ನೋಡಿಯೇ ಎಂದಳು. ಅವರ ಮನೆಯಲ್ಲಿ ಊಟ ಆದ ಮೇಲೆ ಸಿನಿಮಾ ನೋಡುತ್ತಾ ಮಲಗಿದೆ. ಆದರೆ ಅಂದು ನನಗೆ ನಿದ್ದೆಯೇ ಬರಲಿಲ್ಲ. ಮರುದಿನ ಲೇಟಾಗಿ ಎದ್ದು ಹೊರಗೆ ಬಂದಾಗ ಆಕೆಯ ಗಂಡ ಕೆಲಸಕ್ಕೆ ಹೋಗಿದ್ದರು. ಅವಳು ಗೇಟಿನ ಹತ್ತಿರ ನಿಂತಿದ್ದಳು. ಆಗ ಅವಳು, ಏಕೆ ಕಣ್ಣೆಲ್ಲ ಕಪ್ಪಾಗಿದೆ ಎಂದು ಕೇಳಿದಳು. ನಾನು ಸುಮ್ಮನಿದ್ದೆ. ಆಗ ಅವಳು, ಗೊತ್ತಾಯ್ತು ಬಿಡು ಎಂದು ನಕ್ಕಳು. ಆಮೇಲೆ ಇಂದು ಕೆಲಸ ಇದೆಯಾ ಎಂದು ಕೇಳಿದಳು. ನಾನು ರಜೆ ಹಾಕಿದ್ದೇನೆ ಎಂದೆ. ಆಗ ಅವಳು, ಎಲ್ಲಿಗಾದರೂ ಹೋಗ್ತಾ ಇದೆಯಾ ಕೇಳಿದಳು. ನಾನು ಇಲ್ಲ ಎಂದಾಗ, ಸ್ವಲ್ಪ ಕೆಲಸ ಇದೆ, ಆದರೆ ಅವಶ್ಯಕತೆ ಬಿದ್ದರೆ ಮಾತ್ರ ಹೇಳ್ತೀನಿ ಎಂದಳು. ನಾನು ಏನಾದರೂ ಕೆಲಸ ಇದ್ದರೆ ಹೇಳಿ, ಇಲ್ಲೇ ಇರುತ್ತೇನೆ ಎಂದೆ. ಅದಕ್ಕೆ ಅವಳು, ಮನೆಯಲ್ಲಿ ಕೂತು ಬೇಜಾರಾಗಿದೆ, ಸ್ವಲ್ಪ ಹೊರಗೆ ಹೋಗಿ ಬರಬೇಕು, ಏನಾದರೂ ಚೆನ್ನಾಗಿರುವ ಸಿನಿಮಾ ಬಂದರೆ ಹೋಗಬೇಕು ಅಂತ ಮಾಡಿದ್ದೇನೆ ಎಂದಳು. ನಾನು ಸರಿ, ನಾನು ಬರ್ತೇನೆ, ಹೋಗೋಣ ಬನ್ನಿ ಅಂದೆ. ಮಧ್ಯಾಹ್ನ ಸಿನಿಮಾ ನೋಡಲು ಹೋಗುವಾಗ ಅವಳು, ನೀನು ಮುಂದೆ ಹೋಗಿ ಟಿಕೆಟ್ ತಕೋ, ನಾನು ಲೇಟಾಗಿ ಬರ್ತೀನಿ ಎಂದಳು. ನಾನು ಸರಿ ಎಂದು ಹೇಳಿದೆ. ಆದರೆ ಅಂದು ನನ್ನ ಬೈಕ್ ಪಂಕ್ಚರ್ ಆಗಿತ್ತು. ಹೀಗಾಗಿ ನಾನು ಬಸ್ ನಿಲ್ದಾಣಕ್ಕೆ ಹೋದೆ. ಅಷ್ಟೊತ್ತಿಗೆ ಅವಳು ಅಲ್ಲಿಗೆ ಬಂದಳು. ಆಮೇಲೆ ಒಂದೇ ಆಟೋದಲ್ಲಿ ಹೋದೆವು. ಕುಳಿತಾಗ ಮೃದುವಾದ ಸ್ಪರ್ಶವಾಯಿತು. ಅದು ಅವಳಿಗೂ ಗೊತ್ತಿದ್ದರೂ ಸುಮ್ಮನೆ ನಗುತ್ತಿದ್ದಳು. ನಾನು ನಕ್ಕಿದೆ.
ಸಿನಿಮಾ ಥಿಯೇಟರ್ ಬಂದ ಬಳಿಕ ನಾನು ಬಾಲ್ಕನಿಯಲ್ಲಿ ಟಿಕೆಟ್ ತೆಗೆದುಕೊಂಡೆ. ಅದು ಮಲಯಾಳಂ ಸಿನಿಮಾ ಆಗಿದ್ದರಿಂದ ಅಲ್ಲಿ ಬಹಳ ಜನ ಇರಲಿಲ್ಲ. ಮಧ್ಯಾಹ್ನದ ಪ್ರದರ್ಶನ ಆಗಿದ್ದರಿಂದ ಕಡಿಮೆ ಜನ ಇದ್ದರು. ಹೋಗಿ ಕುಳಿತುಕೊಳ್ಳುವಾಗ ಅವಳು ಬೇರೆ ಕಡೆ ಕುಳಿತುಕೋ ಅಂದಳು. ನಾನು ಸರಿ ಎಂದು ಸಿನಿಮಾಗೆ ಹೋದೆ. ಚಿತ್ರಮಂದಿರದಲ್ಲಿ ಅವಳು ಬೇರೆ ಕಡೆ ಕುಳಿತಿದ್ದಳು. ಸಿನಿಮಾ ಶುರುವಾದ ಮೇಲೆ ನನ್ನ ಪಕ್ಕದಲ್ಲಿ ಬಂದು ಕುಳಿತಳು. ಇಬ್ಬರೂ ಸಿನಿಮಾ ನೋಡುತ್ತಾ ಕೂತೆವು. ಅವಳು ಪಾಪ್ಕಾರ್ನ್ ತಿನ್ನುತ್ತಾ ನನಗೂ ತಿನ್ನಿಸಿದಳು. ಮಲಯಾಳಂ ಸಿನಿಮಾ ಬೇರೆ ರೀತಿಯಾಗಿತ್ತು. ಬೇರೆ ತರದ ದೃಶ್ಯ ಬಂದಾಗ ನಾನು ಕಣ್ಣು ಬಿಡದೆ ನೋಡುತ್ತಿದ್ದೆ. ಆಗ ಅವಳು ಹೀಗೆ ನೋಡುತ್ತಾ ಇದ್ದೀಯಾ ಎಂದು ಕೇಳಿದಳು. ನಾನು ಬೇರೆ ಏನು ಮಾಡಬೇಕು, ನನ್ನ ಕಷ್ಟ ನನಗೆ ಗೊತ್ತು, ನಿಮಗೆ ಏನೂ ಗೊತ್ತಾಗುವುದಿಲ್ಲ ಎಂದೆ. ಆಕೆ ಸಿನಿಮಾ ನೋಡಿದ್ದು ಸಾಕು, ನಾನು ಮನೆಗೆ ಹೋಗ್ತೀನಿ ಎಂದಳು. ಆಗ ನಾನು ಇವಾಗ ತಾನೇ ಸಿನಿಮಾ ಶುರುವಾಗಿದೆ ಎಂದೆ. ಆದರೆ ಅವಳು ನಾನು ಹೋಗ್ತಾ ಇದ್ದೀನಿ, ನನಗೆ ಈ ಸಿನಿಮಾ ಇಷ್ಟ ಆಗ್ತಾ ಇಲ್ಲ ಎಂದು ಅಲ್ಲಿಂದ ಹೊರಟಳು. ಹೋಗುವಾಗ ಅವಳು ಇವಾಗಲೇ ಬರಬೇಡ, ನಾನು ಬೇರೆ ಆಟೋದಲ್ಲಿ ಹೋಗುತ್ತೇನೆ, ನೀನು ಬೇರೆ ಆಟೋದಲ್ಲಿ ಬಾ, ತಿನ್ನಲು ಏನಾದರೂ ತಗೊಂಡು ಬಾ ಎಂದು ಹೇಳಿ ಹೋದಳು. ನನಗೆ ಒಂದು ಕ್ಷಣ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಆಮೇಲೆ ಮಸಾಲೆ ದೋಸೆ ತೆಗೆದುಕೊಂಡು ಆಟೋದಲ್ಲಿ ಹೋದೆ. ಆಟೋದಲ್ಲಿ ಹೋಗುವಾಗ ಒಂದು ವಿಷಯ ಅರ್ಥ ಆಯಿತು. ನಂತರ ಆಟೋವನ್ನು ದೂರದಲ್ಲಿ ನಿಲ್ಲಿಸಿ ನಡೆದುಕೊಂಡು ಹೋದೆ. ಯಾರಾದರೂ ಇದ್ದಾರಾ ಎಂದು ನೋಡಿದೆ. ಆದರೆ ನನ್ನ ಅದೃಷ್ಟ ಚೆನ್ನಾಗಿತ್ತು. ಮಧ್ಯಾಹ್ನ ಬಿಸಿಲು ಜಾಸ್ತಿ ಇದ್ದಿದ್ದರಿಂದ ಯಾರೂ ಇರಲಿಲ್ಲ. ನಾನು ನಿಧಾನವಾಗಿ ಅವರ ಮನೆಗೆ ಹೋದೆ. ಬಾಗಿಲನ್ನು ತಟ್ಟಿದೆ. ಅವಳು ಅಲ್ಲೇ ಕುಳಿತಿದ್ದಳು. ಏಕೆ ಹೀಗೆ ಬಂದಿರಿ ಎಂದು ಕೇಳಿದಳು. ಯಾಕೋ ತಲೆನೋವು, ಅದಕ್ಕೆ ಬಂದೆ, ಸ್ವಲ್ಪ ಕೂತಿರು ಎಂದು ಹೇಳಿ ಅಡುಗೆ ಮನೆಗೆ ಹೋದಳು. ನನಗೆ ಅವಳ ವರ್ತನೆ ವಿಚಿತ್ರ ಎನಿಸಿತು. ಹೋದ 5 ನಿಮಿಷದ ಬಳಿಕ ಅವರು ಸ್ವಲ್ಪ ಬಾಯಲ್ಲಿ ಅಂತ ಹೇಳಿದರು. ಇವತ್ತು ಏನಾಗಿದೆ ಇವರಿಗೆ, ತಲೆ ಕೆಟ್ಟಿದೆಯಾ ಅಂತ ಒಳಗೆ ಹೋದೆ. ಒಳಗೆ ಹೋಗಿ ನೋಡಿದರೆ ಅವಳು ರೆಡಿಯಾಗಿ ನಿಂತುಕೊಂಡಿದ್ದಳು. ಆಗ ಅವಳು ನನಗೆ ನಿನ್ನ ಸಮಸ್ಯೆ ಗೊತ್ತು ಎಂದಳು. ನಾನು ಏನು ಹೇಳಬೇಕೆಂದು ತಿಳಿಯದೆ ಅವಳನ್ನೇ ನೋಡಿದೆ. ಆಮೇಲೆ ಅವಳು ನನಗೆ ಅಡುಗೆ ಮನೆಯಲ್ಲಿಯೇ ಆಹ್ವಾನಿಸಿದಳು. ನಂತರ ಅಲ್ಲಿಯೇ ನಾನು ಆ ಕೆಲಸವನ್ನು ಮಾಡಿದೆ. 10 ನಿಮಿಷದ ಬಳಿಕ ಕಾಫಿ ಕುಡಿಯುತ್ತಾ ಹೊರಗೆ ಬಂದು ಕುಳಿತೆವು. ಆಗ ಅವಳು ಬೆಳಿಗ್ಗೆಯಿಂದ ತಲೆನೋವು ಇತ್ತು, ಇವಾಗ ಸಮಾಧಾನ ಆಗಿದೆ ಎಂದಳು. ನಾನು ಸರಿ ಅಂದೆ. ಆಮೇಲೆ ಅವಳು ಪ್ರತಿದಿನ ಸಿನಿಮಾ ನೋಡುತ್ತಾ ಕೈ ಕೆಲಸ ಮಾಡುತ್ತಿದ್ದೆ ಎಂದು ಹೇಳಿದಳು. ನಾನು ಕೂಡ ಸಿನಿಮಾ ತಪ್ಪದೆ ನೋಡುತ್ತೇನೆ ಎಂದೆ. ಆಗ ಅವಳು ನನ್ನ ಗಂಡ ದಣಿದು ಬಂದು ಬಿದ್ದು ಬಿಡುತ್ತಾರೆ, ಏನು ಕೆಲಸ ಮಾಡುವುದಿಲ್ಲ, ನಾನು ಸಂತೋಷವಾಗಿಲ್ಲ, ಯಾವಾಗಲೂ ಒಬ್ಬಂಟಿಯಾಗಿ ಕೆಲಸ ಮಾಡುತ್ತೇನೆ, ನೀನು ಸಹಾಯ ಮಾಡಬೇಕು ಎಂದಳು.
ಅವಳು, ನೀನು ಇಲ್ಲಿಗೆ ಬಂದಾಗಿನಿಂದ ಈ ಕೆಲಸಕ್ಕೆ ಕಾಯುತ್ತಿದ್ದೆ, ಇವಾಗ ಸಿಕ್ಕಿರುವ ಕೆಲಸವನ್ನು ಸರಿಯಾಗಿ ಮಾಡುವೆ ಎಂದಳು. ನಾನು ಸಂತೋಷದಿಂದ ಒಪ್ಪಿಕೊಂಡೆ. ಅವಳು, ಇವತ್ತು ನನ್ನ ಕನಸು ನನಸು ಮಾಡಿದೆ, ನಿನ್ನ ಕೆಲಸ ನೋಡಿ ಸಂತೋಷವಾಯಿತು ಎಂದಳು. ನಾನು ಸಮಯ ಸಿಕ್ಕಾಗಲೆಲ್ಲ ಅವರ ಮನೆಗೆ ಹೋಗಿ ಸಹಾಯ ಮಾಡುತ್ತಿದ್ದೆ. ಅಲ್ಲಿಯೇ ಊಟ ಮಾಡುತ್ತಿದ್ದೆ. ಇದರಿಂದ ಅವಳು ಸಂತೋಷದಿಂದ ಇದ್ದಳು, ನಾನು ಕೂಡ ಸಂತೋಷದಿಂದ ಇದ್ದೆ. ಈ ಕಥೆಯು ಕೇವಲ ಕಾಲ್ಪನಿಕವಾಗಿದೆ. ಇದು ಯಾರನ್ನೂ ನೋಯಿಸುವ ಉದ್ದೇಶವನ್ನು ಹೊಂದಿಲ್ಲ. ಕೇವಲ ಮನರಂಜನೆಗಾಗಿ ಮಾತ್ರ ಈ ಕಥೆಯನ್ನು ರಚಿಸಲಾಗಿದೆ. ಇದರಲ್ಲಿ ಬರುವ ಹೆಸರುಗಳು ಮತ್ತು ಘಟನೆಗಳು ಕೇವಲ ಕಾಲ್ಪನಿಕ. ಇಂತಹ ಮತ್ತಷ್ಟು ರೋಚಕ ಕಥೆಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.